Karnataka ರಾಜ್ಯ ಹೋಟೆಲ್ಗಳ ಸಂಘದ ಅಧ್ಯಕ್ಷರಾಗಿ ನಾನು GK Shetty. ನಾವು ಕರ್ನಾಟಕ ರಾಜ್ಯ ಹೋಟೆಲ್ಗಳ ಸಂಘ ರಾಜ್ಯ ಮಟ್ಟದ ಜಿಲ್ಲಾ ಸಂಘಗಳ ಸಂಘಟನಾ ಕಾರ್ಯಕ್ರಮ ಸಮ್ಮಿಲನವನ್ನು ನಾಳೆ ತಾರೀಕು 31 ಆಗಸ್ಟು 2024ರಂದು ಅರಮನೆ ಮೈದಾನದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ರಾಜ್ಯದ, ನಮ್ಮ ಜಿಲ್ಲಾದ, ನಮ್ಮ ಸಂಘದ ಒಟ್ಟಿಗೆ ಅಫಿಲಿಯೇಷನ್ ಇರುವಂತಹ 30 ಜಿಲ್ಲಾ ಸಂಘದ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರು ಹಾಗೂ ನಮ್ಮ ಸಂಘದ ಸದಸ್ಯರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಮಾಡುವ ಉದ್ದೇಶ ರಾಜ್ಯದ ಎಲ್ಲ ವಿಭಾಗದ ಹೋಟೆಲ್ ಉದ್ಯಮದ ಸದಸ್ಯರನ್ನು ಒಂದು ವೇದಿಕೆಯಲ್ಲಿ ಕರೆದು ಉದ್ಯಮದ ವಿಚಾರ ವಿನಿಮಯ, ಸಾಧಕರಿಗೆ ಸನ್ಮಾನ ಈ ಕಾರ್ಯಕ್ರಮದಲ್ಲಿ ನಾವು ಇಟ್ಕೊಂಡಿದ್ದೇವೆ.
ಸರ್, ಉದ್ಘಾಟನೆ ಯಾರು ಮಾಡ್ತಾರೆ ಸರ್? ಸರ್,
ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ MB ಪಾಟೀಲ್ರವರು, ಮಾನ್ಯ ಸಚಿವರು, ಕರ್ನಾಟಕ ಸರ್ಕಾರ, ಹಾಗೆ ಇನ್ನೊಬ್ಬರು ಮಾನ್ಯ ಸಚಿವರಾದಂಥ ಶ್ರೀಯುತ ರಾಮಲಿಂಗಾರೆಡ್ಡಿಯವರು, ಸಾರಿಗೆ ಸಚಿವರು, ಹಾಗೆ ಸನ್ಮಾನ್ಯ ದಿನೇಶ್ ಗುಂಡೂರಾವ್ರವರು, ಆರೋಗ್ಯ ಸಚಿವರು, ಈ ಮೂರು ಜನ. ಅದಲ್ಲದೆ ನಮ್ಮ ರಾಜ್ಯ ಹೋಟ್ಲ್ ಸಂಘದಲ್ಲಿ ಹಿಂದೆ ಉಪಾಧ್ಯಕ್ಷರಾಗಿದ್ದು ಇವತ್ತು ಕಾಪು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂಥ ಸನ್ಮಾನ್ಯ ಶ್ರೀ ಸುರೇಶ್ ಶೆಟ್ಟಿಯವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಹೋಟೆಲ್ ಉದ್ಯಮಿಗಳಾದಂಥ ಡಾಕ್ಟರ್ K Prakash Shetty, M Rajendra ಅವರು, ಹಾಗೆ ಶ್ರೀಯುತ ಚಂದ್ರಶೇಖರ್ ಹೆಬ್ಬಾರ್ ಅವರು, ಹಾಗೆ ಶ್ರೀಯುತ ರಮಣ ರೆಡ್ಡಿಯವರಿಗೆ, ಇವರಿಗೆ ನಾವು ಅಭಿನಂದನಾ ಹಾಗೂ ಗೌರವ ಸನ್ಮಾನವನ್ನು ಈ ಕಾರ್ಯಕ್ರಮದಲ್ಲಿ ಇಟ್ಕೊಂಡಿದ್ದೇವೆ. ನಾವು ಮಾಧ್ಯಮದಲ್ಲಿ ಕೇಳೋದೇನು ಕೇಳಿದ್ರೆ, ನಮ್ಮ ಉದ್ಯಮದ ಆಗು ಹೋಗುಗಳಿಗೆ ಸರ್ಕಾರಕ್ಕೆ ಅಥವಾ ಸಂಬಂಧಪಟ್ಟ ಇಲಾಖೆಗೆ ನಮ್ಮ ಅನಿಸಿಕೆಗಳನ್ನು ತಲುಪಿಸುವಂಥದ್ದು ಮಾಧ್ಯಮ. ನಿಮ್ಮ ಸಹಕಾರ ನಮ್ಮ ಕಾರ್ಯಕ್ರಮಕ್ಕೆ ಇರಲಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಇದು ನಮ್ಮ ಉದ್ಯಮದವರು ಎಲ್ರಿಗೂ ಈ ಕಾರ್ಯಕ್ರಮದ ವಿಚಾರ ತಿಳಿಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ.